ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಸಿದ್ದನೂರು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ಒಬ್ಬ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆಗಿರ್ತಕ್ಕಂಥ ರಜತ್ ಅವ್ರ ತೋಟದಲ್ಲಿ. ಅವರು ಒಂದು ಕಡೆ ಉದ್ಯಮಿಗಳು ಕೂಡ, ಅದು ಮಾರ್ಕೆಟಲ್ಲಿ ವ್ಯವಹಾರ ಚೆನ್ನಾಗಿ ನಡೀತಾ ಇದೆ. ಇದ್ರ ಜೊತೆಗೆ ಒಂದು 5 ಎಕರೆ ಅಡಿಕೆ ತೋಟ ಮಾಡಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸುಮಾರು ಒಂದು ಮುಕ್ಕಾಲು ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದು ಚರ್ಚೆ ಮಾಡ್ತಿದ್ವಿ ಸಾಯಿಲ್ ಫರ್ಟಿಲಿಟಿ ಬಗ್ಗೆ, ಮಣ್ಣಿನ ಫಲವತ್ತತೆ ಬಗ್ಗೆ, ರೂಟ್ ಬಯೋಮಾಸ್ ಬಗ್ಗೆ, ಇಳುವರಿ ಬಗ್ಗೆ.
ಹ್ಞೂ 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 ಹೌದು.
ಹೌದಾ? ಇಲ್ಲಿ ಕಾಸ್ಟ್ ಆಫ್ ಕಲ್ಟಿವೇಶನ್ ಎಕ್ಸ್ಪೆನ್ಸು ಕೂಡ ಜಾಸ್ತಿ ಆಯ್ತು ಅಂತಕ್ಕಂಥದ್ದು ಒಂದು ಕಡೆ.
ಹ್ಞೂ ಹೌದು.
ವರ್ಷನ ಮ್ಯಾಕ್ಸಿಮಮ್ ಖರ್ಚು ಮಾಡ್ತಾಯಿದ್ದೀರಿ, ಬಯೋಕೆಮಿಕಲ್ ಕೊಡ್ತಿದ್ದೀರಿ, ಕೆಮಿಕಲ್ ಫರ್ಟಿಲೈಸರ್ ಕೊಡ್ತಿದ್ದೀರಿ, ಒಂದಿಷ್ಟು ಯಾವುದು ಇದನ್ನು ಕೊಡ್ತಿದ್ದೀರಿ, ಯಾವುದು ಕೋಳಿ ಗೊಬ್ಬರ ಕೊಡ್ತಿದ್ದೀರಿ, ಜೊತೆ ಮಣ್ಣು ಕೊಡ್ತಿದ್ದೀರಿ.
ಹ್ಞೂ ಹ್ಞೂ ಆಗುತ್ತೆ.
ಒಂದು 2 ಲಕ್ಷ ಖರ್ಚು ಮಾಡ್ತಿದ್ದೀರಿ, 2 ಲಕ್ಷ ಖರ್ಚು ಮಾಡ್ತಿದ್ದೀರಿ. ಹೌದಾ?
ಹ್ಞೂ
ಆದರೂ ಕೂಡ ಒಂದಿಷ್ಟು ಗಿಡಗಳು ಒಂದಿಷ್ಟು ಗಿಡಗಳು ಕೂಡ ಹೋಗಿದ್ದಾವೆ, ಒಂದು 200-300 ಗಿಡ ಹೋಗಿದ್ದಾವೆ.
ಹ್ಞೂ ಹೋಗಿದ್ದಾವೆ. ಹ್ಞೂ
ಇಲ್ಲಿ ನಿಮ್ಮ ತೋಟದಲ್ಲಿ 10 ಗೊನೆಗೆ 10 ಗಿಡಕ್ಕೆ ಒಂದು ಗಿಡ ಮಾತ್ರ ಫಿಟ್ ಗೊನೆ ಕಾಣ್ತೀವಿ.
ಹ್ಞೂ ಹ್ಞೂ
ಹೌದಾ? ಇಲ್ಲಿವರೆಗೆ ಸಾಕಷ್ಟು ಇಲ್ಲಿ ಇದ್ಯಾವುದು ಇದನ್ನ ತಗೊಂಡಿರ್ಬೋದು ನೀವು, ಯಾವುದು ಅಮೌಂಟ್ ತಗೊಂಡಿರ್ಬೋದು ನೀವು.
ಹ್ಞೂ ಹ್ಞೂ
ಹೌದಾ? 18, 19, 20 ಲಕ್ಷ, ಸುಮಾರು 18, ಒಂದು 12-13 ವರ್ಷದ ಅವಧಿನಲ್ಲಿ ಒಂದು ಕಡೆ ನೀರು ಹೊತ್ತು ಇದೆಲ್ಲ ಡ್ರೈ ಲ್ಯಾಂಡ್ ಆದ್ರಿಂದ ಈ ಡ್ರೈ ಲ್ಯಾಂಡಲ್ಲಿ ನಾವು ಸುಸ್ಥಿರತೆ ಕಾಪಾಡ್ಬೇಕು ಮಣ್ಣಿಂದ ಅಂತ, ಸುಸ್ಥಿರತೆ, ಸಸ್ಟೈನಬಿಲಿಟಿ ಕಾಪಾಡಬೇಕು ಅಂತ.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು, ಸಸ್ಟೈನಬಿಲಿಟಿ. ಹ್ಞೂ ಹ್ಞೂ
ಇಲ್ಲಿ ಮಾಡ್ತಕ್ಕಂಥ ಕೆಲಸ ಬಯೋಕೆಮಿಕಲ್ ಕೊಡೋದಲ್ಲ,
ಹ್ಞೂ ಹ್ಞೂ
ಜೊತೆಗೆ ಬರೀ ಸಾವಯವ ಗೊಬ್ಬರ ಕೊಡೋದು ಒಂದೇ ಅಲ್ಲ,
ಹ್ಞೂ
ಕೆಮಿಕಲ್ ಫರ್ಟಿಲೈಸರ್ ಕೊಡೋದು ಒಂದೇ ಅಲ್ಲ.
ಹ್ಞೂ
ನಾವಿಲ್ಲಿ ಅರ್ಥ ಮಾಡ್ಕೊಂತಕ್ಕಂಥದ್ದು ಸಸ್ಟೈನಬಲ್ ಅಗ್ರಿಕಲ್ಚರ್ ಅಥವಾ ಹಾರ್ಟಿಕಲ್ಚರ್ ಕ್ರಾಪಲ್ಲಿ ಇಲ್ಲಿ ನೀವೊಂದು ವಿಚಾರ ಹೇಳ್ತಿದ್ರಿ ಸರ್, ನಿಮ್ ಗೊಬ್ಬರ ಕೊಟ್ಬಿಟ್ರೆ ಭಾಳ ಇಳುವರಿ ಬರ್ತದ, ತುಂಬ ಜನ ಮಾತಾಡ್ತಾರೆ ಅಂತ.
ಹ್ಞೂ ಹ್ಞೂ
ನಾವು ಸಾಕಷ್ಟು ಉದಾಹರಣೆಗಳು ಕೊಡ್ತಾನೆ ಇರ್ತೀವಿ, ಸಾಕಷ್ಟು ವಿಡಿಯೋಗಳು ಕೊಡ್ತಾನೆ ಇರ್ತೀವಿ.
ಹ್ಞೂ
ಸರ್, ಮಣ್ಣಿಗೆ ಎಲ್ಲನ್ನೂ ಕೂಡ ಗುಣ ಐತೆ ಇಲ್ಲ
ಆಯ್ತು,
ಭೂಮಿ ತಾಯಿಗೆ?
ಇದೆ ಇದೆ.
ಇಲ್ಲಿ ಭೂಮಿ ತಾಯಿಗೆ ಅಥವಾ ಮಣ್ಣಿನ ಜೀವಿಗಳಿಗೆ ನಾವೇನು ಕೊಡ್ಬೇಕು? ತ್ಯಾಜ್ಯ.
ಹ್ಞೂ
ತ್ಯಾಜ್ಯಗಳು ಕೊಟ್ಟಾಗ ಅಲ್ಲಿ ಕಳಿಬೇಕು, ಪ್ರೊಸೆಸ್ ಆಗ್ಬೇಕು, ಫಾರ್ಮೆಂಟೇಷನ್ ಆಗ್ಬೇಕು, ಅದಕ್ಕೆ ಉಪಕಾರಿ ಮಣ್ಣಿನ ಜೀವಿಗಳ ಅಭಿವೃದ್ಧಿ ಜಾಸ್ತಿ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಜೈವಿಕ ಕೃಷಿಯನ್ನ ಅಭಿವೃದ್ಧಿ ಪಡಿಸಿ ಅನ್ನೋದು ಉತ್ತಮನ ಅಲ್ವಾ ಸರ್?
ಉತ್ಪನ್ನ.
ಜೈವಿಕ ಕೃಷಿ ಅಂತಕ್ಕಂಥದ್ದು ಇವತ್ತು ಸೆಂಟ್ರಲ್ ಗೌರ್ಮೆಂಟ್ನಾಗ ಒತ್ತಿ ಒತ್ತಿ ಹೇಳ್ತಾ ಇದಾರೆ ಇದನ್ನು.
ಹ್ಞೂ
ಬಟ್ ಇಂಪ್ಲಿಮೆಂಟ್ ಲೆವೆಲಲ್ಲಿ ಏನಾಗ್ತಾ ಇದೆ ಅಂತಂದು ಹೇಳಿದ್ರೆ ಆಗ್ತಾ ಇಲ್ಲ.
ಹ್ಞೂ
ಯಾಕೆ ಆಗ್ತಾ ಇಲ್ಲ ಅಂತಂದರೆ, ನಮ್ಮ ರೈತಾಪಿ ಜನರ ಮನಸ್ಥಿತಿ ರಾಸಾಯನಿಕ ರಸಗೊಬ್ಬರದಿಂದ ಹೊರ ಬರಕ್ಕೆ ತಯಾರಿಲ್ಲ.
ಹೌದು.
ಹೌದಲ್ಲ ಸರ್?
ಹೌದು ಹೌದು.
ಸುಮಾರು 7 ವರ್ಷದ ಅವಧಿನಲ್ಲಿ ಸಾವಿರಾರು ತೋಟಗಳಲ್ಲಿ ನಾವು ಜೈವಿಕ ಕೃಷಿನಲ್ಲಿ ಸಕ್ಸಸ್ ಕಂಡಿರ್ತಕ್ಕಂಥವ್ರು ನಮ್ಮ ಸಂಸ್ಥೆ.
ಹ್ಮ್
ಸಾವಿರಾರು ರಾಜ್ಯಾದ್ಯಂತ ಮತ್ತು ಅಂತಾರಾಜ್ಯ ಹೋದರೆ ಲಕ್ಷಾಂತರ ರೈತರಲ್ಲಿ ಬದಲಾವಣೆ ತಂದಿರತಕ್ಕಂಥದ್ದು, ತೋಟದಲ್ಲಿ ಬದಲಾವಣೆ ತಂದಿರತಕ್ಕಂಥದ್ದು.
ಹ್ಮ್
ಈ ರೀತಿ ಜೈವಿಕ ಕೃಷಿ ಮಾಡಿದರೆ
ಹ್ಮ್
ನಮಗೆ ಈ ಸ್ಟ್ರೆಸ್ ಸರ್, ಮಣ್ಣು ಇದೆಯಲ್ಲ ಸರ್, ಮಣ್ಣಲ್ಲಿ ಅಪಕಾರಿ ಮಣ್ಣಿನ ಜೀವಿಗಳ ಸಂಖ್ಯೆ ಕಡಿಮೆ ಆಗುತ್ತೆ ಇಲ್ವೋ?
ಹ್ಮ್
ಅಪಕಾರಿ
ಆಗ್ಬೋದು. ಯಾಕೆಂದ್ರೆ ಪ್ರಾಕ್ಟಿಕಲ್ ಆಗಿ ಏನು ನಾವು ಅದನ್ನ ನೋಡಿಲ್ಲಲ್ಲ.
ನೋಡಿಲ್ಲ. ಈ ಉಪಕಾರಿ ಮಣ್ಣಿನ ಜೀವಿಗಳ ಸಂಖ್ಯೆ ಮತ್ತು ಅಪಕಾರಿ ಮಣ್ಣಿನ ಜೀವಿಗಳ ಸಂಖ್ಯೆ ಅಂತೀವಿ.
ಹ್ಮ್ ಹೌದು.
ಪೆಥೋಜೋನ್ಸ್ ಅಂದ್ರೆ ಪೆಥೋಜೋನ್ಸ್ ಅಂತೀವಲ್ಲ ಸರ್, ಪೆಥೋಜೋನ್ಸ್ ಅದು ಅಪಕಾರಿ ಮಣ್ಣಿನ ಜೀವಿ.
ಹ್ಮ್ ಹ್ಮ್ ಹ್ಮ್
ಈ ಯಾವುದು ಈ ಮಣ್ಣಿನ ಜೀವಿಗಳು ಅಂತೀವಿ, ಉಪಕಾರಿ ಮಣ್ಣಿನ ಜೀವಿಗಳು ಅಂತೀವಿ.
ಹ್ಮ್ ಹ್ಮ್
ಉಪಕಾರಿ ಮಣ್ಣಿನ ಜೀವಿಗಳು ಅಥವಾ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆದರೆ ತ್ಯಾಜ್ಯ ಕಳಿಯುತ್ತೆ, ಫಾರ್ಮೆಂಟೇಷನ್ ಆಗುತ್ತೆ.
ಹ್ಮ್ ಕಳಿಯುತ್ತೆ. ಹೌದು. ಹ್ಮ್ ಫರ್ಮೆಂಟೇಷನ್. ಹೌದು.
ಆವಾಗ ಎರೆಹುಳು ಅಭಿವೃದ್ಧಿ ಆಗುತ್ತೆ.
ಹ್ಮ್
ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಆಯ್ತು ಅಂದರೆ ಎರೆಹುಳು ಊಟ ಕೊಡೋದೇ ಭಾಳ ಮುಖ್ಯ, ಇಲ್ಲೇ ಸೃಷ್ಟಿ ಮಾಡ್ತಕ್ಕಂಥ ಊಟ.
ಹ್ಮ್ ಹೌದು ಹೌದು.
ಹೌದಾ ಸರ್? ಕಾಸ್ಟ್ ಆಫ್ ಕಲ್ಟಿವೇಶನ್ ಕಡಿಮೆ ಮಾಡ್ಕೋಬೇಕು ಅನ್ನೋದಾದರೆ ಒಂದಿಷ್ಟು ನಾಲೆಡ್ಜ್ ಬೆಳೆಸಿ ಅನ್ನೋದು ಉತ್ತಮ ಅಲ್ಲ ಸರ್?
100ಕ್ಕೆ 100.
ಈಗ ನೀವು ಸ್ವಿಚ್ ಓವರ್ ಆಗ್ತಾ ಇದ್ದೀರಿ ಈಗ ಅಟ್ ಪ್ರೆಸೆಂಟ್ ನಮ್ಮ ಜೈವಿಕ ಕೃಷಿಗೆ ಸ್ವಿಚ್ ಓವರ್ ಆಗ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಈಗ ಈ ಸ್ವಿಚ್ ಓವರ್ ಕಾರಣ ಏನು ಸರ್?
ಇಳುವರಿ ಚೆನ್ನಾಗಿ ಬರಬೇಕು, ಕಾಸ್ಟ್ ಆಫ್ ಕಲ್ಟಿವೇಶನ್ ಕಮ್ಮಿ ಆಗಬೇಕು,
ಕಾಸ್ಟ್ ಆಫ್ ಕಲ್ಟಿವೇಶನ್ ಕಡಿಮೆ ಆಗಬೇಕು, ಇಳುವರಿ ಜಾಸ್ತಿ ಬರಬೇಕು ಅಂತಕ್ಕಂಥದ್ದು.
ಕಮ್ಮಿ ಆಗಬೇಕು, ಜಾಸ್ತಿ ಆಗಬೇಕು.
ರಾಸಾಯನಿಕ ಗೊಬ್ಬರ ಕೊಟ್ಟರು ಬರ್ತತಾ?
ಇನ್ಸ್ಟೆಂಟಾಗಿ ಸಿಗುತ್ತೆ, ಆ ತಾತ್ಕಾಲಿಕವಾಗಿ ಸಿಗುತ್ತೆ ಅಷ್ಟೇ. ಏನು ಮೇಜರಾಗಿ ಫರ್ಟಿಲೈಸರ್ ಜಾಸ್ತಿ ಯೂಸ್ ಮಾಡ್ದಂಗೆ ಸಾಯಿಲ್ ಇದು ಕೇಪಬಿಲಿಟಿ ಕಮ್ಮಿ ಆಗುತ್ತೆ.
ಸಾಯಿಲ್ ಕೇಪಬಿಲಿಟಿ ಕಡಿಮೆ ಆಗುತ್ತೆ.
ನೋಡಿದೀವಿ, ಅನುಭವಕ್ಕಿದೆ, ಬಂದಿದೆ ಬಂದಿದೆ.
ಅನುಭವಕ್ಕೆ ಬಂದಿದೆಯಲ್ಲ.
ಹ್ಮ್
ಈಗ ನಮ್ಮ ರೈತರು ಮಾತು ಕೇಳಿದ ಮೇಲೆ ನೀವು ಬದಲಾವಣೆ ಬಂದಿರಲ್ಲ ಸರ್.
ಹ್ಮ್
ಕನಿಷ್ಠ ಒಂದು ವರ್ಷನಾದರೂ ನಮ್ಮ ಜೊತೆಗಿದ್ದು ಬಿಟ್ರೆ ಇಲ್ಲಿಂದ ಉತ್ತಮವಾಗಿರೋ ಇಳುವರಿನ ಪಡಿಬೋದು 100%.
ಹ್ಮ್ ಸರಿ ಸರ್, ಮಾಡೋಣ.
ಸರಿನಾ ಸರ್?
ಸರಿ.
ರೂಟ್ ಬಯೋಮಾಸಿಂದ ಹಿಡಿದು ಲೀಫ್ ಬಯೋಮಾಸ್ ತನಕ, ತ್ಯಾಜ್ಯಗಳ ಕಳೆಯುವಿಕೆಯಿಂದ ಹಿಡಿದು ಅದು ಫುಡ್ ಒದಗ್ತಕ್ಕಂಥ ರೀತಿಯವರೆಗೂ ಕೂಡ ನಿಮ್ಮ ಮನಸ್ಥಿತಿ ಅಥವಾ ನಾಲೆಡ್ಜ್ನ ಅಭಿವೃದ್ಧಿ ಮಾಡ್ಕೊಂತಕ್ಕಂಥದ್ದು.
ಹ್ಮ್ ಹ್ಮ್
ಇವತ್ತು ಕೃಷಿ ನಿಂತಿರ್ತಕ್ಕಂಥದ್ದು ಅಭಿವೃದ್ಧಿ ಮೇಲೆ.
ಹೌದು.
ನಿಮ್ಮಂಥ ಯುವಕರು ಸಸ್ಟೈನಬಲ್ ಅಗ್ರಿಕಲ್ಚರ್ ತುಂಬ ಜನ ಬರ್ತದ್ರೆ. ಜೊತೆಗೆ ನೀವೊಂದು ಮಾತು ಏನು ಹೇಳ್ತಿದ್ವಿ, ನೆಕ್ಸ್ಟ್ ಕಾಳ್ಮೆಣ್ಸ್ ಮಾಡ್ತೀವಿ ಅಂತ.
ಹ್ಮ್
ಮಾಡ್ಬೋದು ಸರ್.
ಹ್ಮ್
ಒಂದಿಷ್ಟು ನಾಲೆಡ್ಜ್ನ ಅಭಿವೃದ್ಧಿ ಮಾಡ್ಕೊಂಡು ಮಾಡಿದ್ರೆ ಉತ್ತಮ ಅಂತಕ್ಕಂಥದ್ದು ನಮ್ಮ ವಿಚಾರ.
ಸರಿ ಸರ್, ಮಾಡೋಣ.
ಸಾಯಿಲ್ ಸಸ್ಟೈನಬಿಲಿಟಿ ಮಾಡ್ಕೋಬೇಕು.
ಹೌದು.
ಕೊಟ್ಟಿರ್ತಕ್ಕಂಥ ತ್ಯಾಜ್ಯ ಇದು ಯಾವುದು ಕಳಿವಿಕೆ ಆಗ್ಬೇಕು ವಿನಃ ಕೊಳೆಯೋದಾಗಬಾರ್ದು, ಮಿನರಲೈಸ್ ಆಗಬಾರ್ದು ತ್ಯಾಜ್ಯ.
ಹ್ಮ್. ಹೌದು.
ಈ ರೀತಿ ಅರ್ಥ ಮಾಡ್ಕೊಂಡು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡು ತೋಟಗಾರಿಕೆ ನಿರ್ವಹಣೆ ಮಾಡೋದು ಉತ್ತಮ. ನೋಡಿ ಸರ್, ಇದು ಎಲ್ಲದನ್ನೂ ಕೊಟ್ಟಿದ್ದೀರಿ. ಪಫ್ ಸಣ್ಣದೈತಿ.
ಹ್ಮ್.
ನಮ್ಮ ಜೈವಿಕ ಕೃಷಿನಲ್ಲಿ ಇದು ಪಫ್ ತೆಳ್ಳ, ಇದು ಯಾವುದು ಸಿಪ್ಪೆ ತೆಳ್ಳ ಬರುತ್ತೆ, ಪಫ್ ದಪ್ಪ ಬರುತ್ತೆ, ಸೈಜ್ ಆಗುತ್ತೆ, ಅವಾಗಲೇ ತೂಕ ಬರೋದು.
ಹ್ಮ್. ಹ್ಮ್. ಹ್ಮ್.
ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬ, ಯಾಕಂದ್ರೆ ನೈಸರ್ಗಿಕವಾಗಿ ಎಲ್ಲ ಇದು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಅಂತಕ್ಕಂಥದ್ದು ಈ ಸಮಗ್ರ ತೋಟಗಾರಿಕೆ ನಿರ್ವಹಣೆಗೆ ತುಂಬ ಉತ್ತಮ.
ಹ್ಮ್.
ಮಣ್ಣಿನಲ್ಲಿ ಜೈವಿಕ ಇದು ಯಾವುದು ಕೂಡ ನೇರವಾಗಿರ್ತಕ್ಕಂಥ ಪೋಷಕಾಂಶ ಅಲ್ಲ, ಕೃತಕ ಪೋಷಕಾಂಶ ಅಲ್ಲ.
ಹ್ಮ್.
ಸರಿನಾ ಸರ್?
ಸರಿ.
Thank you sir, thank you.
Thank you.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ. ಇನ್ನೊಂದು ಬಾರಿ 9972699813. ಇನ್ನೊಂದು number
7090270870.
Thank you sir, thank you. ಇವರು.